ನಮಸ್ಕಾರ ವೀಕ್ಷಕರಿಗೆ, Vara Nandish YouTube ಚಾನಲ್ಗೆ ಸ್ವಾಗತ. ನಾನು ರಾಧಾ ಟಿ. ಕಾವ್ಯ ಕುಂಚ ಕವನ ಸಂಕಲನಕ್ಕೆ ಆಹ್ವಾನ. ಸುದ್ದಿಯ ಮಾಹಿತಿ. ದಾವಣಗೆರೆ ನಗರದ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯ ವತಿಯಿಂದ ಈಗಾಗಲೇ ಕಾವ್ಯ ಕುಂಚ ಕವನ ಸಂಕಲನ ಭಾಗ 1, 2, 3, 4 ಕವನ ಸಂಕಲನ ಮುದ್ರಣವಾಗಿ ಲೋಕಾರ್ಪಣೆ ಆಗಿರುತ್ತದೆ. ಮತ್ತೆ ಭಾಗ 5 ಕಾವ್ಯ ಕುಂಚ ಕವನಗಳಿಗೆ ಆಹ್ವಾನಿಸಲಾಗಿದೆ ಎಂದು ಕವನ ಸಂಕಲನದ ಪ್ರಧಾನ ಸಂಪಾದಕರಾದ ಸಾಲಿಗ್ರಾಮ ಗಣೇಶ್ ಶೆಣೈ ತಿಳಿಸಿದ್ದಾರೆ. ಅವಕಾಶ ವಂಚಿತ ಹಿರಿಯ ಕಿರಿಯ ಸಾಹಿತಿಗಳಿಗೆ ಸೂಕ್ತವಾದ ಅವಕಾಶ ಕಲ್ಪಿಸುವ ಸದುದ್ದೇಶದಿಂದ ಈ ಪರಿಕಲ್ಪನೆಗೆ ಆಸಕ್ತರು 15ರಿಂದ 20 ಸಾಲು ತಮ್ಮ ತಮ್ಮ ವಿಷಯ ಆಯ್ಕೆಯೊಂದಿಗೆ ಕವನ ರಚಿಸಿ ತಮ್ಮ ಒಂದು ಆಕರ್ಷಕ ಭಾವಚಿತ್ರ, ಮನೆಯ ಪೂರ್ಣ ಪ್ರಮಾಣದ ವಿಳಾಸ, ಅಂತರ್ಜಾಲ ಸಂಖ್ಯೆ ಈ ಕೆಳಗಿನ ಯಾವುದಾದರೂ ಒಂದು 9945785170 ಅಥವಾ 9743897578ಕ್ಕೆ ಅಂತರ್ಜಾಲ ತಾಣಕ್ಕೆ ಕಳಿಸಬಹುದು. ಕವನ ರಚಿಸುವ ಕೊನೆಯ ದಿನಾಂಕ 21-8-2024. ಹೆಚ್ಚಿನ ಮಾಹಿತಿಗೆ 9538732777 ಈ ಸನಿಹವಾಣಿಗೆ ಸಂಪರ್ಕಿಸಬಹುದು ಎಂದು ಕವನ ಸಂಕಲನದ ಸಹ ಸಂಪಾದಕ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ KC Umesh ಮತ್ತು ಕಲಾಕುಂಚ ಮಹಿಳಾ ವಿಭಾಗದ ಅಧ್ಯಕ್ಷರಾದ ಶ್ರೀಮತಿ ಹೇಮಾ ಶಾಂತಪ್ಪ ಪೂಜಾರಿ ವಿನಂತಿಸಿದ್ದಾರೆ.